ಎಲ್ಲರಿಗೂ Crack SSC Exam at SSC Kannada GK YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಸೊ ಯಾರ್ಯಾರು ಹೊಸಬರಿದ್ದೀರಾ ಮತ್ತು ಯಾರ್ಯಾರು ವೀಡಿಯೋ ನೋಡ್ತೀರಾ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಭಾರತದ ಸಂವಿಧಾನದ ಟಾಪ್ 60 ಕ್ವಶನ್ಸ್ ಇವು. ಸೊ ಸ್ಟಾರ್ ಮಾರ್ಕ್ ಹಾಕಿಲ್ಲ, ಯಾಕಂದರೆ 60 ಪ್ರಶ್ನೋತ್ತರಗಳು ಪದೇ ಪದೇ ಕೇಳಲಾಗಿರೋ ಮತ್ತು ಫಿಕ್ಸ್ಡ್ ಕ್ವಶನ್ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಶಿಫ್ಟಲ್ಲಿ ಒಂದೊಂದು ಕ್ವಶನ್ಸ್ ಫಿಕ್ಸ್ ಬರುತ್ತೆ. ಸೊ ಹಾಗೆ ನಾನು ಸ್ಟಾರ್ ಮಾರ್ಕ್ ಹಾಕಿಲ್ಲ. ಸೊ ಪ್ರತಿಯೊಂದು ಕ್ವಶನ್ ಫಿಕ್ಸ್ಡ್ ಕ್ವಶನ್ ಅಂತ ಹೇಳಿ ನೋಟ್ ಮಾಡ್ಕೊಳ್ಳಿ. ಸೊ ಬನ್ನಿ ಪ್ರಶ್ನೆಗಳನ್ನ ನೋಡೋಣ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಅದರಿಂದ ನಮಗೆ ಹೆಚ್ಚಿನ ಪ್ರೋತ್ಸಾಹ ಸಿಗುತ್ತೆ. ಮತ್ತು ನಿಮ್ಮ PDF ಬೇಕಾದಲ್ಲಿ ಸೊ ಕೊಟ್ಟ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, PDF ಲಭ್ಯವಿದೆ. ಪ್ರಶ್ನೆ 1, ಭಾರತ ಸಂವಿಧಾನದ ಯಾವ ವಿಧಿಯು ಲೆಕ್ಕ ಪರಿಶೋಧಕರ ಅಂದರೆ CAG ಹುದ್ದೆಗೆ ಅವಕಾಶ ಮಾಡಿಕೊಡುತ್ತದೆ? ಇದಕ್ಕೆ ಸರಿಯಾದ ಉತ್ತರ 148ನೇ ವಿಧಿ. ಪ್ರಶ್ನೆ 2, ಸಂವಿಧಾನದ ಯಾವ ವಿಧಿಯು ಅಡ್ವೊಕೇಟ್ ಜನರಲ್ ಬಗ್ಗೆ ತಿಳಿಸುತ್ತದೆ? ಇದು ಸರಿಯಾದ ಉತ್ತರ ಸಂವಿಧಾನದ 365ನೇ ವಿಧಿ. ಪ್ರಶ್ನೆ 3, ಸಂವಿಧಾನದ 352ನೇ ವಿಧಿಯು ಯಾವುದರ ಬಗ್ಗೆ ತಿಳಿಸುತ್ತದೆ? ಇದು ಸರಿಯಾದ ಉತ್ತರ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಘೋಷಣೆ. ಪ್ರಶ್ನೆ 4, ಹಣಕಾಸು ತುರ್ತು ಪರಿಸ್ಥಿತಿ ಘೋಷಣೆಗೆ ಬಗ್ಗೆ ತಿಳಿಸುವ ಸಂವಿಧಾನದ ವಿಧಿ ಅನುಚ್ಛೇದ ಯಾವುದು? ಇದು ಸರಿಯಾದ ಉತ್ತರ 360ನೇ ವಿಧಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 5, ಕಲೆ, ಸಾಹಿತ್ಯ, ಕ್ರೀಡೆ, ವಿಜ್ಞಾನ ಮತ್ತು ಸಮಾಜ ಸೇವೆಗಳಲ್ಲಿ ವಿಶೇಷ ಜ್ಞಾನವನ್ನು ಹೊಂದಿರುವ ಗಣನೀಯ ಸೇವೆ ಸಲ್ಲಿಸಿರುವ ಎಷ್ಟು ಜನ ಸದಸ್ಯರನ್ನು 80ನೇ ವಿಧಿ ಅಡಿಯಲ್ಲಿ ರಾಜ್ಯಸಭೆಗೆ ನಾಮಕರಣ ಮಾಡುತ್ತಾರೆ? ಇದು ಸರಿಯಾದ ಉತ್ತರ 12 ಜನ ಸದಸ್ಯರು. ಪ್ರಶ್ನೆ 6, ಯಾವ ವಿಧಿ ಅಡಿಯಲ್ಲಿ ಅಟಾರ್ನಿ ಜನರಲ್ ಅವರನ್ನು ನೇಮಕ ಮಾಡುತ್ತಾರೆ? ಇದು ಸರಿಯಾದ ಉತ್ತರ 76ನೇ ವಿಧಿ. ಪ್ರಶ್ನೆ 7, ರಾಷ್ಟ್ರಪತಿ ಹುದ್ದೆಗೆ ಸ್ಪರ್ಧಿಸಲು ಕನಿಷ್ಠ ಎಷ್ಟು ವರ್ಷ ವಯಸ್ಸಾಗಿರಬೇಕು? ಇದು ಸರಿಯಾದ ಉತ್ತರ 35 ವರ್ಷ. ಪ್ರಶ್ನೆ 8, 1976ರಲ್ಲಿ ಯಾವ ಸಮಿತಿಯನ್ನು ನೇಮಕ ಮಾಡಿ 42ನೇ ತಿದ್ದುಪಡಿ ಮೂಲಕ ಭಾರತದ ಸಂವಿಧಾನದಲ್ಲಿ ಭಾಗ 4A ಸೇರ್ಪಡೆ ಮಾಡಿ 10 ಮೂಲಭೂತ ಕರ್ತವ್ಯಗಳನ್ನು ಅಳವಡಿಸಲಾಯಿತು? ಇದು ಸರಿಯಾದ ಉತ್ತರ ಸರ್ದಾರ್ ಸ್ವರ್ಣ ಸಿಂಗ್ ಸಮಿತಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 9, ಮೂಲಭೂತ ಕರ್ತವ್ಯಗಳ ಬಗ್ಗೆ ತಿಳಿಸುವ ಸಂವಿಧಾನದ ವಿಧಿ ಯಾವುದು? ಇದು ಸರಿಯಾದ ಉತ್ತರ 51A ವಿಧಿ. ಪ್ರಶ್ನೆ 10, ಯಾವ ತಿದ್ದುಪಡಿ ಕಾಯ್ದೆ ಮೂಲಕ ಎಲ್ಲ ಪೋಷಕರು 6ರಿಂದ 14 ವರ್ಷದ ಒಳಗಿನ ಎಲ್ಲ ಮಕ್ಕಳಿಗೆ ಶಿಕ್ಷಣ ಪಡೆಯುವ ಅವಕಾಶ ನೀಡತಕ್ಕದ್ದು ಎಂಬ ಕರ್ತವ್ಯವನ್ನು ಸೇರಿಸಲಾಯಿತು? ಇದಕ್ಕೆ ಸರಿಯಾದ ಉತ್ತರ 2002ರ 86ನೇ ತಿದ್ದುಪಡಿ ಕಾಯ್ದೆ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 11, ಭಾರತದ ಸಂವಿಧಾನದಲ್ಲಿ ಪ್ರಸ್ತುತ ಎಷ್ಟು ಮೂಲಭೂತ ಕರ್ತವ್ಯಗಳನ್ನು ಅಳವಡಿಸಲಾಗಿದೆ? ಇದು ಸರಿಯಾದ ಉತ್ತರ 11. ಪ್ರಶ್ನೆ 12, ಕೃಷಿ ಮತ್ತು ಪಶುಸಂಗೋಪನೆ ಸಂಘಟನೆ ಬಗ್ಗೆ ತಿಳಿಸುವ ಸಂವಿಧಾನದ ವಿಧಿ. ಇದು ಸರಿಯಾದ ಉತ್ತರ 48ನೇ ವಿಧಿ. ಪ್ರಶ್ನೆ 13, ನ್ಯಾಯಾಂಗವನ್ನು ಕಾರ್ಯಾಂಗದಿಂದ ಪ್ರತ್ಯೇಕಿಸುವ ಸಂವಿಧಾನದ ಆರ್ಟಿಕಲ್ ಯಾವುದು? ಇದು ಸರಿಯಾದ ಉತ್ತರ ಆರ್ಟಿಕಲ್ 50. ಪ್ರಶ್ನೆ 14, ಸ್ವಾತಂತ್ರ್ಯದ ಹಕ್ಕುಗಳ ಬಗ್ಗೆ ಹೇಳುವ ಸಂವಿಧಾನದ ಆರ್ಟಿಕಲ್ ಯಾವುದು? ಇದು ಸರಿಯಾದ ಉತ್ತರ ಆರ್ಟಿಕಲ್ 19ರಿಂದ 22ರವರೆಗಿನ ಆರ್ಟಿಕಲ್ಗಳು. ಪ್ರಶ್ನೆ 15, ಸಂವಿಧಾನದ ಯಾವ ವಿಧಿಯು ಅಸ್ಪೃಶ್ಯತಾ ಆಚರಣೆ ಒಂದು ಶಿಕ್ಷಾರ್ಹ ಅಪರಾಧ ಎಂದು ಘೋಷಿಸಿದೆ? ಇದು ಸರಿಯಾದ ಉತ್ತರ ವಿಧಿ 17. ಪ್ರಶ್ನೆ 16, ಭಾರತದ ಎಲ್ಲ ನಾಗರಿಕರಿಗೂ ಯಾವುದೇ ತಾರತಮ್ಯವಿಲ್ಲದೆ ಯಾವುದೇ ಹುದ್ದೆಗಳನ್ನು ಸಾರ್ವಜನಿಕ ಉದ್ಯೋಗದಲ್ಲಿ ಸಮಾನತೆ ಎಂದು ತಿಳಿಸುತ್ತದೆ. ಇದು ಸರಿಯಾದ ಉತ್ತರ 16ನೇ ಆರ್ಟಿಕಲ್. ನೆಕ್ಸ್ಟ್ ಕ್ವಶನ್, ಆಸ್ತಿ ಹೊಂದುವ ಸ್ವಾತಂತ್ರ್ಯ ಇದನ್ನು ತೆಗೆದು ಹಾಕಲಾಗಿದೆ ಅಥವಾ ರದ್ದುಪಡಿಸಲಾಗಿದೆ ಬಗ್ಗೆ ತಿಳಿಸುವ ಸಂವಿಧಾನದ ವಿಧಿ. ಇದು ಸರಿಯಾದ ಉತ್ತರ 19F ವಿಧಿ. ಪ್ರಶ್ನೆ 18, 19A ವಿಧಿಯಲ್ಲಿ ಯಾವ ವಿಷಯದ ಬಗ್ಗೆ ಉಲ್ಲೇಖಿಸಲಾಗಿದೆ? ಇದು ಸರಿಯಾದ ಉತ್ತರ ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ. ಪ್ರಶ್ನೆ 19, ಸಮಾನ ವೇತನ ಕಾಯ್ದೆ ಜಾರಿಗೆ ಬಂದ ವರ್ಷ ಯಾವುದು? ಇದು ಸರಿಯಾದ ಉತ್ತರ 1976. ಪ್ರಶ್ನೆ 20, 14 ವರ್ಷದ ಒಳಗಿನ ಮಕ್ಕಳನ್ನು ಅಪಾಯಕಾರಿ ಚಟುವಟಿಕೆಗಳಿಗೆ ತೊಡಗಿಸುವುದನ್ನು ನಿಷೇಧಿಸುವ ವಿಧಿ ಯಾವುದು? ಇದು ಸರಿಯಾದ ಉತ್ತರ 24ನೇ ವಿಧಿ. ಸೊ ಇದು ಬಾಲಕಾರ್ಮಿಕ ನಿಷೇಧ ಪದ್ಧತಿ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 21, ಭಾರತದ ಮ್ಯಾಗ್ನಕಾರ್ಟ ಎಂದು ಡ್ಯಾಶನ್ನು ಕರೆಯಲಾಗುತ್ತದೆ. ಇದು ಸರಿಯಾದ ಉತ್ತರ ಭಾರತದ ಮೂಲಭೂತ ಹಕ್ಕುಗಳು. ಪ್ರಶ್ನೆ 22, ಭಾರತದ ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳನ್ನು ಯಾವಾಗ ಅಳವಡಿಸಲಾಯಿತು? ಇದು ಸರಿಯಾದ ಉತ್ತರ 1949 ನವೆಂಬರ್ 26. ಪ್ರಶ್ನೆ 23, ಮೂಲಭೂತ ಹಕ್ಕುಗಳನ್ನು ಯಾವ ಭಾಗ ಮತ್ತು ವಿಧಿಯಡಿಯಲ್ಲಿ ಹೇಳಲಾಗಿದೆ? ಇದು ಸರಿಯಾದ ಉತ್ತರ ಮೂರನೇ ಭಾಗ ಮತ್ತು 12ರಿಂದ 35ರವರೆಗಿನ ಆರ್ಟಿಕಲ್ಗಳು. ಪ್ರಶ್ನೆ 24, ರಾಜ್ಯ ಪುನರ್ರಚನೆಗೆ ನೇಮಕವಾದ ಮೊದಲ ಸಮಿತಿ ಯಾವುದು? ಇದು ಸರಿಯಾದ ಉತ್ತರ ಧಾರ್ ಸಮಿತಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 25, ಪೌರತ್ವ ಕಾಯ್ದೆ ಜಾರಿಗೆ ಬಂದ ವರ್ಷ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಡಿಸೆಂಬರ್ 30, 1955. ಸೊ ಭಾರತ ಯಾವ ರೀತಿಯ ಪೌರತ್ವ ಹೊಂದಿದೆ ಅಂತೇಳಿ ನಿಮಗೇನಾದರೂ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಏಕ ಪೌರತ್ವನ, ದ್ವಿ ಪೌರತ್ವ ಅಂಥೇಳಿ. ಪ್ರಶ್ನೆ 26, ಭಾಷೆಗಳ ಆಧಾರದ ಮೇಲೆ ರಾಜ್ಯಗಳನ್ನು ಪುನರ್ರಚಿಸುವ ಬೇಡಿಕೆಯನ್ನು ಸಮ್ಮತಿಸಿದ ಆಯೋಗ. ಇದು ಸರಿಯಾದ ಉತ್ತರ ಫಜಲ್ ಅಲಿ ಆಯೋಗ. ಪ್ರಶ್ನೆ 27, ಭಾಷೆ ಆಧಾರದ ಮೇಲೆ ರಚನೆಯಾದ ಮೊಟ್ಟ ಮೊದಲ ರಾಜ್ಯ ಯಾವುದು? ಇದು ಸರಿಯಾದ ಉತ್ತರ ಆಂಧ್ರ ಪ್ರದೇಶ. ಪ್ರಶ್ನೆ 28, 1976ರಲ್ಲಿ ಸಂವಿಧಾನದ 42ನೇ ತಿದ್ದುಪಡಿ ಪ್ರಸ್ತಾವನೆಗೆ ಸೇರಿಸಲಾದ ಪದಗಳು ಅಥವಾ ವಿಷಯಗಳು. ಇದು ಸರಿಯಾದ ಉತ್ತರ ಸಮಾಜವಾದಿ, ಜಾತ್ಯತೀತ, ಸಮಗ್ರತೆ.
ಪ್ರಶ್ನೆ 29, ಸಂವಿಧಾನ ತಿದ್ದುಪಡಿ ವಿಷಯವನ್ನು ಯಾವ ಭಾಗದಲ್ಲಿ ಇಡಲಾಗಿದೆ? ಇದು ಸರಿಯಾದ ಉತ್ತರ 368ನೇ ವಿಧಿ. ಪ್ರಶ್ನೆ 30, ರಾಜ್ಯ ನೀತಿ ನಿರ್ದೇಶಕ ತತ್ವವನ್ನು ಯಾವ ಭಾಗದಲ್ಲಿ ಇಡಲಾಗಿದೆ? ಇದು ಸರಿಯಾದ ಉತ್ತರ ಭಾಗ 4. ಪ್ರಶ್ನೆ 31, ರಾಜ್ಯ ನೀತಿ ನಿರ್ದೇಶಕ ತತ್ವದ ಬಗ್ಗೆ ತಿಳಿಸುವ ಸಂವಿಧಾನದ ವಿಧಿ. ಸರಿಯಾದ ಉತ್ತರ 36ರಿಂದ 51ರವರೆಗಿನ ವಿಧಿಗಳು. ಪ್ರಶ್ನೆ 32, ಸಂವಿಧಾನದ ಮಾನ್ಯತೆ ಪಡೆದ 22 ಅಧಿಕೃತ ಭಾಷೆಗಳ ಕುರಿತು ವಿವರಣೆ ಯಾವ ಅನುಸೂಚಿಯ ಅಡಿಯಲ್ಲಿ ಬರುತ್ತದೆ? ಸರಿಯಾದ ಉತ್ತರ ಅನುಸೂಚಿ 8. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 33, 10ನೇ ಅನುಸೂಚಿಯಲ್ಲಿ ಯಾವ ವಿಷಯವನ್ನು ಇಡಲಾಗಿದೆ? ಸರಿಯಾದ ಉತ್ತರ ಪಕ್ಷಾಂತರ ನಿಷೇಧ ಕಾಯ್ದೆ. ಪ್ರಶ್ನೆ 34, ಮೂಲಭೂತ ಹಕ್ಕುಗಳನ್ನು ಯಾವ ದೇಶದ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ? ಸರಿಯಾದ ಉತ್ತರ ಅಮೆರಿಕ ಸಂವಿಧಾನ. ಪ್ರಶ್ನೆ 35, ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ಯಾವ ದೇಶದ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ? ಸರಿಯಾದ ಉತ್ತರ ಐರ್ಲ್ಯಾಂಡ್. ಪ್ರಶ್ನೆ 36, ಕೆಳಗಿನವುಗಳಲ್ಲಿ ಯಾವ ವಿಷಯವನ್ನು ಆಸ್ಟ್ರೇಲಿಯಾ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ? ಸರಿಯಾದ ಉತ್ತರ ಸಮವರ್ತಿ ಪಟ್ಟಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 37, ಸಂವಿಧಾನ ತಿದ್ದುಪಡಿ ವಿಧಾನವನ್ನು ಯಾವ ದೇಶದ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ? ಸರಿಯಾದ ಉತ್ತರ ದಕ್ಷಿಣ ಆಫ್ರಿಕಾ. ಪ್ರಶ್ನೆ 38, ಮೂಲಭೂತ ಕರ್ತವ್ಯಗಳನ್ನು ಯಾವ ದೇಶದ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ? ಇದಕ್ಕೆ ಸರಿಯಾದ ಉತ್ತರ ರಷ್ಯಾ. ಪ್ರಶ್ನೆ 39, ರಾಷ್ಟ್ರಪತಿಯವರು ಪ್ರಮಾಣ ವಚನ ಸ್ವೀಕರಿಸಿದ ನಂತರ ಎಷ್ಟು ವರ್ಷಗಳ ಕಾಲ ಅಧಿಕಾರದಲ್ಲಿರುತ್ತಾರೆ? ಸರಿಯಾದ ಉತ್ತರ 5 ವರ್ಷ. ಪ್ರಶ್ನೆ 40, ರಾಷ್ಟ್ರಪತಿಯವರಿಗೆ ಯಾರು ಪ್ರಮಾಣ ವಚನ ಬೋಧಿಸುತ್ತಾರೆ? ಸರಿಯಾದ ಉತ್ತರ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರು. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 41, ಪಂಚಾಯಿತಿಗಳ ಸ್ಥಾಪನೆಯ ಬಗ್ಗೆ ಉಲ್ಲೇಖಿಸಲಾದ ವಿಧಿ. ಇದು ಸರಿಯಾದ ಉತ್ತರ ವಿಧಿ 40. ಪ್ರಶ್ನೆ 42, ನಾಗರಿಕರಿಗೆ ಏಕರೂಪ ಸಿವಿಲ್ ಸಂಹಿತೆ ಬಗ್ಗೆ ತಿಳಿಸುವ ಸಂವಿಧಾನದ ವಿಧಿ. ಇದು ಸರಿಯಾದ ಉತ್ತರ 44ನೇ ವಿಧಿ. ಪ್ರಶ್ನೆ 43, ದೇಶದ ಅರಣ್ಯ ಮತ್ತು ವನ್ಯಜೀವಿಗಳ ಸಂರಕ್ಷಣೆಗೆ ಸಂಬಂಧಿಸಿದ ಆರ್ಟಿಕಲ್. ಇದು ಸರಿಯಾದ ಉತ್ತರ 48 ಎ ಆರ್ಟಿಕಲ್. ಪ್ರಶ್ನೆ 44, ಸ್ಮಾರಕಗಳು ಮತ್ತು ಐತಿಹಾಸಿಕ ಸ್ಥಳಗಳ ಬಗ್ಗೆ ರಕ್ಷಣೆ ಒದಗಿಸುವ ಅನುಚ್ಛೇದ ಯಾವುದು? ಇದು ಸರಿಯಾದ ಉತ್ತರ 49ನೇ ಅನುಚ್ಛೇದ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 45, ಪ್ರತಿ 5 ವರ್ಷಗಳಿಗೊಮ್ಮೆ ಹಣಕಾಸು ಆಯೋಗ ನೇಮಕ ಮಾಡುವ ಸಂವಿಧಾನದ ಅನುಚ್ಛೇದ. ಇದು ಸರಿಯಾದ ಉತ್ತರ 280ನೇ ವಿಧಿ. ಪ್ರಶ್ನೆ 46, ಕಂಟ್ರೋಲರ್ ಮತ್ತು ಆಡಿಟರ್ ಜನರಲ್ ನೇಮಕ ಬಗ್ಗೆ ತಿಳಿಸುವ ಸಂವಿಧಾನದ ವಿಧಿ. ಸರಿಯಾದ ಉತ್ತರ 148(1) ವಿಧಿ. ಪ್ರಶ್ನೆ 47, ಸಂವಿಧಾನದ 155ನೇ ವಿಧಿ ಯಾವುದರ ಬಗ್ಗೆ ತಿಳಿಸುತ್ತದೆ? ಸರಿಯಾದ ಉತ್ತರ ರಾಜ್ಯಪಾಲರ ನೇಮಕ. ಪ್ರಶ್ನೆ 48, ಸಂವಿಧಾನದ ಯಾವ ವಿಧಿಯು ಉಪರಾಷ್ಟ್ರಪತಿ ಹುದ್ದೆಗೆ ಅವಕಾಶ ಕಲ್ಪಿಸಿದೆ? ಸರಿಯಾದ ಉತ್ತರ 63ನೇ ವಿಧಿ.
ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 49, ಉಪರಾಷ್ಟ್ರಪತಿ ಹುದ್ದೆಗೆ ಸ್ಪರ್ಧಿಸಲು ಕನಿಷ್ಠ ಬೇಕಾದ ವಯಸ್ಸು? ಇದು ಸರಿಯಾದ ಉತ್ತರ 35 ವರ್ಷ. ಪ್ರಶ್ನೆ 50, ಉಪರಾಷ್ಟ್ರಪತಿಯವರಿಗೆ ಯಾರು ಪ್ರಮಾಣ ವಚನ ಬೋಧಿಸುತ್ತಾರೆ? ಇದು ಸರಿಯಾದ ಉತ್ತರ ರಾಷ್ಟ್ರಪತಿ. ಪ್ರಶ್ನೆ 51, ಉಪರಾಷ್ಟ್ರಪತಿಯವರ ಪ್ರಮಾಣ ವಚನ ಬಗ್ಗೆ ತಿಳಿಸುವ ಸಂವಿಧಾನ ವಿಧಿ? ಇದು ಸರಿಯಾದ ಉತ್ತರ 69ನೇ ವಿಧಿ. ಪ್ರಶ್ನೆ 52, 75(1) ವಿಧಿ ಅನ್ವಯ ಪ್ರಧಾನಮಂತ್ರಿಯವರನ್ನು ಯಾರು ನೇಮಿಸುತ್ತಾರೆ? ಇದು ಸರಿಯಾದ ಉತ್ತರ ರಾಷ್ಟ್ರಪತಿ. ನೆಕ್ಸ್ಟ್ ಪ್ರಶ್ನೆ 53, ಸಂಸತ್ತಿನ ರಚನೆ, ಸಂಘಟನೆ, ಅವಧಿ, ಅಧಿಕಾರಗಳು, ಸೌಲಭ್ಯಗಳು ಮೊದಲಾದವುಗಳ ಬಗ್ಗೆ ವಿವರಣೆ ನೀಡುವ ಸಂವಿಧಾನದ ವಿಧಿ? ಸರಿಯಾದ ಉತ್ತರ 79ರಿಂದ 122ರವರೆಗಿನ ವಿಧಿಗಳು. ಪ್ರಶ್ನೆ 54, ಭಾರತ ರಾಷ್ಟ್ರದ ಸಂಸತ್ತಿನ ಹೆಸರು? ಸೊ ಇದು ಸರಿಯಾದ ಉತ್ತರ ಪಾರ್ಲಿಮೆಂಟ್. ಪ್ರಶ್ನೆ 55, ಭಾರತದ ಸಂಸತ್ತು ಎಷ್ಟು ಭಾಗಗಳನ್ನು ಒಳಗೊಂಡಿದೆ? ಇದು ಸರಿಯಾದ ಉತ್ತರ 3. ಸೊ ಅವು ಯಾವಂದರೆ ರಾಷ್ಟ್ರಪತಿ, ಲೋಕಸಭೆ ಮತ್ತು ರಾಜ್ಯಸಭೆ. ನೋಡಿ, ಸಂಸತ್ತನ್ನು ಶಾಸಕಾಂಗ ಅಂತ ಹೇಳಿ ಕೂಡ ಕರೆಯುತ್ತಾರೆ. ಸೊ ಕನ್ಫ್ಯೂಷನ್ ಮಾಡ್ಕೋಬೇಡಿ, ಸಂಸತ್ತು ಅಂದರೆ ಶಾಸಕಾಂಗ ಅಂದರೆ ಒಂದೇ. ಪ್ರಶ್ನೆ 56, ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರು ಯಾರಾಗಿದ್ದಾರೆ? ಇದು ಸರಿಯಾದ ಉತ್ತರ ಉಪರಾಷ್ಟ್ರಪತಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 57, ರಾಜ್ಯಸಭೆ ಅಥವಾ ಮೇಲ್ಮನೆ, ರಾಜ್ಯಸಭೆಯನ್ನು ಮೇಲ್ಮನೆ ಅಂತ ಕರೀತಾರೆ. ರಚನೆ ಬಗ್ಗೆ ತಿಳಿಸುವ ಸಂವಿಧಾನದ ವಿಧಿ? ಸರಿಯಾದ ಉತ್ತರ 80ನೇ ವಿಧಿ. ಪ್ರಶ್ನೆ 58, ರಾಜ್ಯಸಭೆ ಸದಸ್ಯರಾಗಲು ಬೇಕಾದ ಕನಿಷ್ಠ ವಯಸ್ಸು ಎಷ್ಟು? ಸರಿಯಾದ ಉತ್ತರ 30. ಪ್ರಶ್ನೆ 59, ಭಾರತದ ಸಂವಿಧಾನದಲ್ಲಿ ಸಂಸತ್ತಿನ ಕೆಳಮನೆಯಾದ ಲೋಕಸಭೆಯ ಬಗ್ಗೆ ತಿಳಿಸುವ ಸಂವಿಧಾನದ ವಿಧಿ? ಸರಿಯಾದ ಉತ್ತರ 81ನೇ ವಿಧಿ. ಪ್ರಶ್ನೆ 60, ಲೋಕಸಭೆಯ ಸದಸ್ಯನಾಗಲು ಬೇಕಾದ ಕನಿಷ್ಠ ವಯಸ್ಸು ಎಷ್ಟು? ಇದು ಸರಿಯಾದ ಉತ್ತರ 25. ಸೊ ಸ್ನೇಹಿತರೆ, ಇವತ್ತಿಗೆ ಇಷ್ಟು most important repeated questions, fixed questions ಬಗ್ಗೆ ನಾವು ಕ್ಲಾಸ್ ತೊಗೊಂಡಿದ್ದೀವಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.